ಅತಿಯಾಗಿ ಯೋಚಿಸುವುದು ಬೇಡ. ನಮ್ಮಲ್ಲಿ ಬಹಳಷ್ಟು ಮಂದಿ ಸಣ್ಣ ಸಣ್ಣ ವಿಷಯಕ್ಕೂ ಬಹಳ ಯೋಚಿಸುತ್ತೇವೆ. ಅಷ್ಟೇ ಅಲ್ಲ, ಒಂದು ಸಣ್ಣ ಕೆಲಸ ಮಾಡಲು ನಿರ್ಣಯ ತೆಗೆದುಕೊಳ್ಳಲು ಬಹಳ ಯೋಚಿಸುತ್ತೇವೆ. ನಾಳೆ ಮನೆಗೆ ಅತಿಥಿಗಳು ಬರುತ್ತಾರೆ, ಏನು ಮಾಡುವುದು ಎಂಬ ಯೋಚನೆ. ನಾಳೆ ಕೆಲಸದ ಇಂಟರ್ವ್ಯೂಗೆ ಹೋಗಬೇಕು, ಏನೇನು ಪ್ರಶ್ನೆಗಳನ್ನು ಕೇಳುತ್ತಾರೋ ಎಂಬ ಆತಂಕ. ನಾನು ಸರಿಯಾಗಿ ಅಡುಗೆ ಮಾಡುತ್ತೀನ, ನಾನು ಸರಿಯಾಗಿ ಇಂಟರ್ವ್ಯೂನಲ್ಲಿ ಪ್ರಶ್ನೆಗೆ ಉತ್ತರ ಹೇಳುತ್ತೀನ ಎಂಬ ಆತಂಕ ಎಂದು ಯೋಚಿಸಿದರೆ ಪರವಾಗಿಲ್ಲ. ಆದರೆ ನನ್ನ ಕೈಲಾಗುವುದಿಲ್ಲ ಎಂದು ಯೋಚಿಸಿದರೆ ಮಾತ್ರ ಅಪಾಯ ಎನ್ನುತ್ತಾರೆ ನಿಪುಣರು. ಸಾಮಾನ್ಯವಾಗಿ ನಾವು ಯೋಚನೆ ಮಾಡುವುದು ರಾತ್ರಿ ಮಲಗಿರುವಾಗ. ನಾಳೆ ಏನಾಗುತ್ತದೆಯೋ ಎಂದು ಆಗಲೇ ಯೋಚನೆ ಹುಟ್ಟುತ್ತದೆ. ಆ ಸಮಯದಲ್ಲಿ ಮೆದುಳಿನಲ್ಲಿ ತಾರ್ಕಿಕವಾಗಿ ಕೆಲಸ ಮಾಡುವ ಭಾಗ ವಿಶ್ರಾಂತಿ ತೆಗೆದುಕೊಳ್ಳಲಾರಂಭಿಸುತ್ತದೆ. ಆದ್ದರಿಂದಲೇ ನಮ್ಮ ಯೋಚನೆಗಳ ಮೇಲೆ ಭಾವೋದ್ವೇಗಗಳು ಪ್ರಭಾವ ತೋರಿಸುತ್ತವೆ. ಆದರೆ ನಮ್ಮ ಭವಿಷ್ಯತ್ತಿನಲ್ಲಿ ಏನಾಗುತ್ತದೆಯೆಂದು ಯೋಚಿಸುವ ಸಮಯ ಅದಲ್ಲ. ಆ ಸಮಯದಲ್ಲಿ ನಾಳೆ ಏನಾಗುತ್ತದೆಯೋ ಎಂಬ ಯೋಚನೆಯನ್ನು ಹತ್ತಿರ ತರಲೇಬೇಡಿ. ಆ ಕ್ಷಣದಲ್ಲಿ ಯಾವ ನಿರ್ಣಯಗಳನ್ನು ತೆಗೆದುಕೊಳ್ಳಲೂ ಹೋಗಬೇಡಿ. ಬೆಳಗಾಗಲಿ ನೋಡೋಣ ಎಂದು ಅವನ್ನು ಮುಂದಕ್ಕೆ ಹಾಕಿ. ಒಂದು ವೇಳೆ ನಿಮ್ಮ ಮಕ್ಕಳು ನಿಮ್ಮ ಹಾಗೆಯೇ ನಾಳೆ ಪರೀಕ್ಷೆ ಇದೆ, ಏನು ಬರೆಯುತ್ತೀನೋ, ಸರಿಯಾಗಿ ಓದಿಲ್ಲ ಎಂದು ಯೋಚಿಸುತ್ತಿದ್ದಾರೆಂದು ಕೊಳ್ಳಿ. ಆಗ ನೀವೇನು ಮಾಡುತ್ತೀರಿ? ಹೀಗೆ ಓದು ಎಂದೋ, ಈ ರೀತಿ ನೆನಪಿಟ್ಟುಕೋ ಎಂದೋ ಬುದ್ಧಿ ಹೇಳುತ್ತೀರಿ ಅಲ್ಲವೇ? ಹಾಗೆಯೇ ನಿಮ್ಮ ವಿಷಯದಲ್ಲೂ ನೀವು ಹೀಗೆಯೇ ಯೋಚಿಸಬೇಕು. ಕೆಲಸದ ಬಗ್ಗೆ ನೀವು ಮನಸ್ಸಿಟ್ಟು ಪ್ರಯತ್ನಿಸಿ. ಯಾರೇನಂದುಕೊಳ್ಳುತ್ತಾರೋ ಎಂದು ಯೋಚಿಸಬೇಡಿ.
ಜೀವನದಲ್ಲಿ ಬಹಳಷ್ಟು ಕೆಲಸಗಳಲ್ಲಿ ನಿಮಗೆ ಸೋಲು ಎದುರಾಗಿದ್ದರೆ ನೀವು ಆ ರೀತಿ ಯೋಚಿಸುವುದು ಸರಿಯೇ. ಆದರೆ ಚೆನ್ನಾಗಿ ಯೋಚಿಸಿ, ಆ ಭಯವೇ ನಿಮ್ಮನ್ನು ಸೋಲಿನ ಕಡೆಗೆ ತಳ್ಳುತ್ತಿದೆ ಎಂದು ಎಂದಾದರೂ ಯೋಚಿಸಿದ್ದೀರಾ? ಈ ಬಾರಿ ಹಿಂದಿನ ಸೋಲುಗಳನ್ನೆಲ್ಲ ಮರೆತು ಮುಂದೆ ಭವಿಷ್ಯತ್ತಿನಲ್ಲಿ ಒಳ್ಳೆಯದೇ ಆಗುತ್ತದೆ, ಒಳ್ಳೆಯದಾಗುವಂತೆ ನಾನು ಪ್ರಯತ್ನ ಮಾಡುತ್ತೇನೆ ಎಂದು ಯೋಚಿಸಿ. ಆಗ ನೀವು ಸೋಲನ್ನು ಅಧಿಗಮಿಸಿ ಜಯದ ಕಡೆ ನಡೆಯಬಹುದು. ಈ ಭಾವನೆಯೇ ನಿಮ್ಮಲ್ಲಿ ಸಕಾರಾತ್ಮಕತೆಯನ್ನು ಬೆಳೆಸಿ ನಿಮ್ಮನ್ನು ವಿಜಯದ ಕಡೆಗೆ ನಡೆಸುತ್ತದೆ. ಹಾಗಾಗಿ ಸೋಲಿನ ಬಗ್ಗೆ ಆಗಲಿ, ವಿಜಯದ ಬಗ್ಗೆ ಆಗಲಿ ಅತಿಯಾಗಿ ಯೋಚಿಸುವುದು ಬೇಡ. ಧನ್ಯವಾದಗಳು.